ಹಾಯ್, ಫಸ್ಟ್ ಟೈಮ್ ಲೈಕ್ ಸ್ವಲ್ಪ ಬೇಜಾರಾಗ್ತಿದೆ, ಬಟ್ ಸ್ಟಿಲ್ ಏನು ಮಾಡಲಿಕ್ಕಾಗಲ್ಲ. ಸೊ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಬಂದ್ವಿ, ಪಾರ್ಲರ್ ಓಪನ್ ಮಾಡಿದ್ವಿ. ಬಟ್ ಪಾರ್ಲರ್ ಓಪನ್ ಮಾಡೋಕ್ಕಿಂತ ಮುಂಚೆ ನಮ್ಮ ಪಾರ್ಲರ್ ಅವಸ್ಥೆ ಹೀಗಿತ್ತು, because ಮಳೆಯ ಪ್ರಭಾವದಿಂದ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಾಗತ್ತೆ. ನನಗೆ 3 ಇಯರ್ಸ್ ಬ್ಯಾಕ್ ನಂಗೆ ಈ ಎಫೆಕ್ಟ್ ಕೊಟ್ಟಿತ್ತು. ಆಫ್ಟರ್ 3 ಇಯರ್ಸ್ ಆದಮೇಲೆ ನಂಗೆ ಅಗೇನ್ ಈ ಎಫೆಕ್ಟ್ ಕೊಟ್ಟಿದೆ. ಲೈಕ್ ಏನಾಗ್ತಿದೆ ಅಂದರೆ, ಲೈಕ್ ನಮ್ಮ ಸ್ವಲ್ಪ ಶಾಪ್ ಬೇಸ್ಮೆಂಟಲ್ಲಿ ಇರೋದ್ರಿಂದ ಸೊ ನೀರು ಫಿಲ್ಲಾಗಿ ಲೈಕ್ ಒಳಗಡೆ ಬಂದುಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಒಂದು ಸ್ವಲ್ಪ ಮಟೀರಿಯಲ್ಸ್ ಎಲ್ಲ ಹಾಳಾಗಿದೆ. ಸೊ ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಂಗೆ ಸ್ವಲ್ಪ ಇವತ್ತು ನನ್ನ ಪಾರ್ಲರಲ್ಲಿ ಸರ್ವಿಸ್ ಕೊಡೋಕ್ಕಾಗಲ್ಲ, ಸಾರಿ ಫಾರ್ that. ಒಂಚೂರು ಕ್ಲೀನ್ ಮಾಡಿಕೊಂಡು ಲೈಕ್ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಗೊತ್ತಿಲ್ಲ, ಬಟ್ ಎಲ್ಲನೂ ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಪ್ರಾಬ್ಲಮ್ ಕೂಡ ಎಕ್ಸೆಪ್ಟ್ ಮಾಡಬೇಕಾಗತ್ತೆ, ಖುಷಿನೂ ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ. ನಮ್ಮ ಪಾರ್ಲರ್ದೆಲ್ಲ ಹೊರಗಡೆ ಬರ್ತಾ ಇದ್ದಾವೆ ಥ್ರೆಡ್ಡು ಅದು ಇದು ಅಂತೇಳಿ. <laughs> ಓಕೆ ಗಾಯ್ಸ್, ಲೈಕ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅಗೇನ್ ನಾನು ಮೀಟ್ ಆಗ್ತೀನಿ. ಅಗೇನ್ ನಂದು ಅಕಾಡೆಮಿಲಿ ಕೂಡ ನೀರು ನಿಂತಿದೆ ಒಳಗಡೆ. ಯಪ್ಪ ದೇವಾ.
ನಮ್ಮ ಅವಸ್ಥೆ ಹೇಗಿದೆ ಇದು? ಖುಷಿ ಅನ್ಬೇಕು, ದುಃಖ ಅನ್ಬೇಕು, ನನಗಂತೂ ಲೈಕ್ ಎರಡು ಮಿಕ್ಸಪ್ ಆಗಿ ನಿಂತೈತಿ. ನಮ್ಮ ಹುಡುಗಿರು ನೀರು ಬೆಳಿತಿದಾರ. ಇದು ಕಟ್ಟೈತ್ರಿ, ಕಟ್ಟಿದ್ರು ನೀರು ಒಳಗೆ ಬಂದಾವ. ಅಂದ್ರೆ ಮಳಿ ಫೋರ್ಸ್ ಹೆಂಗಿರ್ಬೋದು ವಿಚಾರ ಮಾಡಿ.
ವರ್ಷ ತೋರ್ಸಕ್ಕ.
ವರ್ಷಾಗ ಆಲ್ರೆಡಿ ಒಂದು ರೌಂಡ್ ಬಂದಾಳ ವಿತೌಟ್ ಸೌಂಡ್.
ಹಾ.
ಹಂಗೆ ಹಿಂಗೆ ಹತ್ತಕ್ಕದನ. ಅದು ಸ್ಟ್ಯಾಂಡ್ ಹತ್ತಕ್ಕೆ.
ವಾ, ಸ್ವಲ್ಪ ಬಂದಾವ ನೀರು.
ಬೇಸ್ಮೆಂಟ್ ಒಳಗೆ ಶಾಪ್ ಇದ್ರೆ ಇದ ಹಣೆ ಬರ. ಸ್ಪೆಷಲಿ ನಮ್ಮ ಹುಬ್ಳಿದು ಎಷ್ಟು ಹೊಲಸು ಕನ್ಸ್ಟ್ರಕ್ಷನ್ಸ್ ಆಮೇಲೆ ಪ್ಲ್ಯಾನ್ಸ್ ಏನಿರುತ್ತಲ್ಲ ಅಷ್ಟು ಈ ಹೊಲಿಗೇರಿ ತನಕ ಬೆಳೀತದ. ಸೊ ಏನು ಮಾಡೋಕ್ಕಾಗಲ್ಲ. ಲೈಕ್ ಶಾಪ್ಸ್ ತೊಗೊಳಕ್ಕಿಂತ ಮುಂಚೆ ನಾವು ವಿಚಾರ ಮಾಡಬೇಕು, ಇವೆಲ್ಲ ಅನಿವಾರ್ಯ. ಸೊ ಏನು ಮಾಡೋಕ್ಕಾಗಲ್ಲ.
ನಾ ಬರ್ತಿದ್ದೆ ಇಲ್ಲ. ಅಕ್ಕ, ನಮ್ಮ ಮನೆ ಕಡೆ ನೋಡಿದ್ರೆ ಕಣ್ಣಾಗ ನೀರ್ ಬರ್ತೈತವ.
ನಂದು ಶಕ್ತಿನ ಇದು, ನಂದು
ವರ್ಷ ಫ್ರಿಜ್ ಗಿಜ್ಜ್ ಎಲ್ಲ ತೀರ್ಕೊಂತದ ನಮ್ಮ ಮನ್ಯಾಗಿನ ಸಾಮಾನ್, ಮನಿ ಎಲ್ಲ ಮಣ್ಣು ಮಣ್ಣು.
ಸ್ಟ್ರೆಂತ್ ಇದು ಎಲ್ಲ ಇದೆ. ಲೈಕ್ ಅಳು ಬರತೈತಿ, ಬಟ್ ಕಂಟ್ರೋಲ್ ಮಾಡಂತೀನಿ. ಬಟ್ ಏನು ಮಾಡೋಕ್ಕಲ್ಲ, ಹತ್ರ ಏನು ಯೂಸ್ ಇಲ್ಲಲ್ಲ.
ಅಂದ್ರ ನಮ್ಮ ಮನೆಯಿಂದ ಇದು ಐತಿ ಹಳ್ಳ, ಆ ಹಳ್ಳ ತುಂಬಿ ಮನ್ಯಾಗ ನೀರ್ ಬಂದಾವು.
ಈಕೆ ಹಳ್ಳದ ಹೇಳಾಕುಂತ.
ನಮ್ಮ ಮನೆಯಿಂದ ಐತಕ್ಕ, ಅವ್ರ ಮನಿಯೊಳಗೆಲ್ಲ ಬಂದ್ಬಿಟ್ಟೈತಿ. ಅಕ್ಕ, ನೀ ಕಟ್ ಮಾಡ, ನಂದು ಹಾಕ್ಬೇಡ ಪ್ಲೀಸ್.
ಏನ್ರಿ ಇದು ನಮ್ಮ ಅವಸ್ಥೆ.
ಆ್ಯಕ್ಚುಲಿ ನಮ್ಮ ಅಕ್ಕಪಕ್ಕದವ್ರು ಎಷ್ಟು ಒಳ್ಳೆಯವರಿದ್ದಾರೆ ಅಂತಂದರೆ, ಲೈಕ್ ಬರೀ ಲೇಡೀಸ್ ಅಂತೇಳಿ ಪಾಪ ಅವ್ರು ಬಂದು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ.
ವಿಡಿಯೋ ವಿಡಿಯೋ ಬ್ಲೇಡ ಅಣ್ಣ ಇತ್ತಲ್ಲ ಬ್ಲೇಡ.
Thank you for that.
ಚಾಕು.
But ಯಾರು ಎಷ್ಟು ಹೆಲ್ಪ್ ಮಾಡಿದ್ರು ಏನು ಮಾಡಿದ್ರು ನಮ್ಮ ಪಾರ್ಲರಿದ್ದು ಮಾತ್ರ ನೀರು ಕಮ್ಮಿ ಆಗ್ತಿಲ್ಲ.
ಏ ಅದು ಬ್ಯಾಡ ತಡಿ, ಅಲ್ಲಿ ಕಟ್ರ ಐತಿ.
So what to do, what to do ಅಂಥದ್ರೊಳಗೆ ವೀಡಿಯೋ ಮಾಡ್ತಿದ್ದೀವಿ. Because ಏನಕ್ಕೆ ವೀಡಿಯೋ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಕಾನ್ಸಂಟ್ರೇಷನ್ ಬೇರೆ ಕಡೆ ಆಗಲಿ ಅಂತ ಅಷ್ಟೇ, ಮತ್ತೇನಿನ್ನಿಲ್ಲ.
ವಿತೌಟ್ ಪರ್ಮಿಷನ್ ನನ್ನ ಒಂದು ಅದು ಶಾರ್ಪ್ ಭಾಳ ಐತಿ.
ಮಳೇಲೂ ಇಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದೀರಾ ಅಂತ ಅನ್ಕೊಳಿಕ್ಕೆ ಹೋಗಬೇಡಿ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ ಏನು ಅಂತ. ಲೈಕ್ ಬ್ಯೂಟಿಷಿಯನ್ಸ್ದೆಲ್ಲ ಹೆಂಗಿರುತ್ತೆ ಅಂದರೆ, ಲೈಕ್ ಎಲ್ಲರಿಗೂ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಬಟ್ ಅವ್ರ ಲೈಫಲ್ಲೂ ಕಷ್ಟ, ಪ್ರಾಬ್ಲಮ್ಸ್ ಎಲ್ಲದು ಇರುತ್ತೆ. ಲೈಕ್ ಆವಾಗಲೇ ಲೈಫಿಗೆ ಒಂದು ಥ್ರಿಲ್ ಇರುತ್ತೆ. ಲೈಕ್ ಕೆಲವೊಂದು ಚಾಲೆಂಜಸ್ ಆಯಿತು, ಕೆಲವೊಂದು ಪ್ರಾಬ್ಲಮಸ್ ಆಯಿತು.
ಕೈ ಕೈ ಹುಷಾರಿ, ಕೈ ಹುಷಾರು. ಇದ್ ಕೊಡಿ.
ಪ್ರಾಬ್ಲಮ್ ಇದ್ದರೆ ನಾವು ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ ಹೊರತು ಏನೋ ಲೈಕ್ ಹಾಗೆ ಎಲ್ಲನೂ ನೀಟಾಗಿದ್ದರೆ ಅದು ಲೈಫಲ್ಲಿ ಒಂಥರ ಮಜಾ ಇರಲ್ಲ.
ಇವ ಅಣ್ಣ ನಂದು ಎಪ್ಪರ ಮುದಿದ್ದ, ನಾ ಇದು ಮುರ್ಕೊಡ್ತೇನೆ. ಸ್ಟಾರ್ಟ್ ಮಾಡಿದ್ರಾ? ಸ್ಟಾರ್ಟ್ ಮಾಡಿದ್ರಿ? ಅಂಕಲ್ ಈಗ ದಬ್ಬೇಡ್ ತಡ್ರಿ, ನೀವು ದಬ್ಬಿದ್ರೆ ವೇಸ್ಟ್.
ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಲೈಕ್ ನಮ್ಮ ಹುಡುಗಿಯೆಲ್ಲ ಅಕ್ಕ ಚಳಿ ಆಗ್ತಿದೆ ಅಂತ ಹೇಳಿದರು.
ಏನ್ ಮಾಡಂತೀರಿ?
ಸೊ ನಾವು ಕಾಫಿ ಮಾಡ್ಕೊಂಡ್ವಿ. ಕಾಫಿ ಒಡೆದೋಗ್ಬಿಟ್ಟಿತ್ತು.
ಸುಮ್ ಕುತ್ಕೊ, ಹೊಡೆದಿದ್ ಕಾಫಿ.
ಲೈಕ್ ಫ್ರಿಜ್ ಕರೆಂಟ್ ಇರಲಿಲ್ಲ. ಸೊ ಹೌದು, ಕರೆಂಟ್ ಒಂದು ಹೋಗಿತ್ತು ನಮ್ಮದು, ಕರೆಂಟ್ ಒಂದಿರಲಿಲ್ಲ. ಸೊ ಹಾಲು ಒಡೆದೋಗ್ಬಿಟ್ಟಿತ್ತು.
ನೀ ಎಷ್ಟು ನಾಚ್ಕೋತಿಲ್ಲ ಬರ್ತಿ
ಬಟ್ ಅಂದರೂ ಪಾಪ ನಮ್ಮ ಹುಡುಗಿ ಕಾಫಿ ಮಾಡಿದ್ಲು, ಅದನ್ನೇ ಕುಡಿತಿದ್ದಾವೆ ಪಾಪ.
ಅದಿಲ್ಲ.
ಈ ಹುಡುಗಿರಿಗೂ ಲೈಕ್ ಮೆಚ್ಚಲೇಬೇಕು, because ಪಾಪ ಬೆಳಿಗ್ಗೆಯಿಂದ ಬಂದು ಹಾಗೆ ನಾವು ಕೂಡ ಹೆಲ್ಪ್ ಮಾಡ್ತಾ ಇದ್ದಾವೆ.
ಸತ್ತ ಯಾ ಮಕ್ಕ ನೋಡಿ ಎದ್ದು ಬೆಳಿಗ್ಗೆಲ್ಲ ರಾತ್ರಿನ
Thank you guys. Oh like still 5 ಗಂಟೆ ಆಯಿತು.
owners ಬಂದ್ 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 ನೋಡ್ಕೊಂಡು ನೋಡ್ಕೊಂಡು ಹೊಂಟ್ರ.
5 ಗಂಟೆ ಆದರೂ ನೀರು ಸರಿತಿಲ್ಲ.
ಏನ್ ಮಾಡ್ಬೇಕು ಓನರ್ಸ್ ಬಂದ್ರ ಪಾಪ.
ಗಾಡ್,
ಬೆಳಿಗ್ಗೆಯಿಂದ ಕ್ಲೀನ್ ಮಾಡಿದ್ವಿ ಮತ್ತು ಮಳೆ ಬಂತು.
ಕುತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ, ಅಗೇನ್ ಮಳೆ ಸ್ಟಾರ್ಟ್ ಆಗಿ ಅಗೇನ್ ಮತ್ತು ನೀರು ಫಿಲ್ ಆಯಿತು. ಯಪ್ಪ ದೇವ್ರೆ. ಹಾಂ, ಇವತ್ತೇನು ಮಳೆ ಬಿಡುವ ಹಾಗೆ ಕಾಣ್ತಿಲ್ಲ ನಮ್ಮ ಹುಬ್ಳೀಲಿ.
ಒಂದ್ ಮನೆ ಎರಡು ಮನೆ, ಅಲ್ಲೊಂದ್ ಮೂರು ಮನೆ.
ಸೊ ಆಲ್ಮೋಸ್ಟ್ ನಮ್ಗೆ ನಾಳೆ ಎಲ್ಲ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ ಧಾರವಾಡದಿಂದ. ಸೊ ಅಗೇನ್ ನಂಗೆ ಮತ್ತು ಪಾರ್ಲರಲ್ಲಿ ನೀರು ಬಂದು ಮತ್ತು ಫಿಲ್ ಆಗೇ ಬಿಡ್ತು.
ಈಗ ಹೆಂಗ್ ಹೊತ್ತೋಳ್ರಿ?
ಏನು ಮಾಡೋಕ್ಕಾಗಲ್ಲ, ಲೈಕ್ ಅದೇ ಹೇಳಿದ್ನಲ್ಲ, ಎಲ್ಲನೂ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ನಾವು ಮಟೀರಿಯಲ್ಸ್ ಎಲ್ಲ ಮೇಲೆ ಎತ್ತಿಟ್ಟಿದ್ದೀವಿ. ಸೊ ನೋಡೋಣ.
ಅದು ಆಕ್ಚುಲಿ ಅಳು, ಅದು ನಗು ಅಲ್ಲ ಅದು.
ಓಕೆ ಗೈಸ್, ನಾಳೆ ಮತ್ತು ಅಗೇನ್ ನಮ್ಮ ಮೋಟ್ರ್ ಹಚ್ಚೋದಿದೆ, ಕ್ಲೀನ್ ಮಾಡೋದಿದೆ, ಮೋಟ್ರಿಂದ ನೀರು ಏರ್ಸೋದಿದೆ.
ಅದು ವರ್ಷ ವರ್ಷ ನಾಚ್ಕೊಳಂತ ಈಗ.
Thank you guys, thank you for supporting love.
I.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಮತ್ ನೀರ್ ನಿಂತವ್ರು, ಮತ್ ನೀರ್ ನಿಂತು.
Meet with next vlog. Bye, thank you.